ಅಪಘಾತವಾದ ಗಾಯಾಳುವಿಗೆ ಚಿಕಿತ್ಸೆ ನೀಡುವಲ್ಲಿ ವೆನ್ಲಾಕ್ ಆಸ್ಪತ್ರೆಯ ಸಿಬ್ಬಂದಿಗಳು ನಿರ್ಲಕ್ಷ್ಯವನ್ನ ತೋರಿದ್ದು, ಇದರಿಂದ ಗಾಯಾಳು ಮೃತಪಟ್ಟಿದ್ದಾರೆ ಎಂದು ಆರೋಪಿಸಿ ಪಾಂಡೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಮೃತ ಪುನೀತ್ ಅವರ ಅಕ್ಕನ ಮಗ ಚಿಕ್ಕಮಗಳೂರು ಮೂಲದ ಮನೋಜ್ ಎಂಬುವರು ಘಟನೆ ಕುರಿತು ಉಸ್ತುವಾರಿ ಸಚಿವರ ಗಮನಕ್ಕೂ ತಂದಿದ್ದು, ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೂ ಆಗ್ರಹಿಸಿದ್ದಾರೆ. ಈ ಕುರಿತು ಮಾಧ್ಯಮಗಳಿಗೆ ಮಾಹಿತಿಯನ್ನ ಮನೋಜ್ ನೀಡಿದ್ದಾರೆ.
ನಮ್ಮ ಮಾವಾದ ಪುನೀತ್ ಅನ್ನೋರು ನಿನ್ನೆ ಮದುವೆಗೆ ಹೋಗಿದ್ದು ಫಂಕ್ಷನ್ಗೆ ಅರಸೀಕೆರೆ ಹತ್ರ. ಅಲ್ಲಿಂದ ರಿಟರ್ನ್ ಬರುವಾಗ ಕಾರು, ಚಿಕ್ಕಮಗಳೂರಿಂದ ಬರುವಂತ ಕಾರು ನಮ್ಮ ಮಾಮಂಗೆ ಸ್ಪೀಡಾಗಿ ಬಂದು ಡ್ಯಾಶ್ ಹೊಡೆದು ನಮ್ಮ ಮಾಮ ಮತ್ತೆ ಅವರ ವೈಫು, ಅವ್ರ ಮಕ್ಕಳಾದಂಥ ಇಬ್ರು ಹೆಣ್ಮಕ್ಳು, ಒಬ್ರು ಶಿರೀಷ, ಒಬ್ರು ಲಹರಿ ಅನ್ನೋರು. ಆ ಪಾಪು ಶಿರೀಷ ಸ್ವಲ್ಪ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ. ಲಹರಿ ಅನ್ನೋಳು ಸ್ಪಾಟ್ ಆಗಿದ್ದಾರೆ, ತೀರ್ಕೊಂಡಿದ್ದಾರೆ. ನಮ್ಮ ಮಾಮ ಅವರು ಅಲ್ಲಿಂದ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋದ್ವಿ. ಅಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಗೆ ಕರ್ಕೊಂಡು ಹೋಗಿದ್ವಿ. ಅಲ್ಲಿನ ಹೆಚ್ಚಿನ ಚಿಕಿತ್ಸೆಗೆ Mangaluru ಇಗೆ ಆ ಕರ್ಕೊಂಡು ಹೋಗ್ರಿ ಫಾದರ್ ಮುಲ್ಲರ್ ಹಾಸ್ಪಿಟಲ್ಗೆ ಅಂತ ರೆಫರ್ ಆಗಿತ್ತು. ಅಲ್ಲಿಂದ ಇಲ್ಲಿಗೆ ಫಾದರ್ ಮುಲ್ಲರ್ ನಮ್ಮ ಅಷ್ಟೊಂದು ಅಮೌಂಟ್ ಇರಲ್ಲ ಅಂತ ನಾವು ಗೌರ್ಮೆಂಟ್ ಫಾದರ್ ವೆನ್ಲಾಕ್ ಹಾಸ್ಪಿಟಲ್ ಕರ್ಕೊಂಡ್ ಬಂದಿದ್ವಿ, Mangaluru ಇನ ಜಿಲ್ಲಾ ಹಾಸ್ಪಿಟಲ್ ಆಸ್ಪತ್ರೆಗೆ. ಇಲ್ಲಿ ನಮ್ಗೆ ಆ ಅಲ್ಲಿನ ವೈದ್ಯರು, ನಾವು ಅಲ್ಲಿಂದ ನಮ್ಮ ಪೇಷಂಟ್ ಜೊತೆ ಚಂದ ಆರಾಮಾಗಿ ಅವರು ಮಾತಾಡ್ಕೊಂಡು ಬಂದ್ರು ಎಲ್ಲಾರ್ನು. ಇಲ್ಲಿ ನಾವು ಕರ್ಕೊಂಡು ಆಂಬುಲೆನ್ಸ್ ಇಂದ ಇಳಿಸಿ ಕರ್ಕೊಂಡು ಒಳಗಡೆ ಹೋದ್ರು. ಅಲ್ಲಿಗೆ ಹೋಗಿದ್ದು ಅಲ್ಲಿಗೆ ಹೋಗಿದ್ದು ಸ್ವಲ್ಪ ಒಂದು ಸಮಯದ ನಂತರ ಬಂದು ಅವರು ಪೇಷಂಟ್ ಡೆತ್ ಆಗ್ಬಿಟ್ಟಿದ್ದಾರೆ ಅಂದ್ರು. ಅಲ್ಲಿನ ಟ್ರೀಟ್ಮೆಂಟ್ ನಮಗೆ ಇಷ್ಟ ಆಗ್ಲಿಲ್ಲ. ಮತ್ತೆ ತುಂಬಾ ಅಂದ್ರೆ ತುಂಬಾ ಆ ನೆಗ್ಲಿಜೆನ್ಸಿ ಮಾಡ್ತಾರೆ. ನಮ್ಮ ಮನ್ಸಿಗೆ ನೋವು ಉಂಟಾಗ್ಬಿಟ್ಟಿದೆ. ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ವಿನಂತಿಸ್ಕೊಳ್ತೀವಿ.
ಘಟನೆಯನ್ನು ಖಂಡಿಸಿರುವ ತುಳುನಾಡು ರಕ್ಷಣಾ ವೇದಿಕೆ ಸ್ಥಾಪಕ ಅಧ್ಯಕ್ಷ ಯೋಗೀಶ್ ಶೆಟ್ಟಿ ಜೆಪ್ಪು ಅವರು ಪ್ರಕರಣದ ಕುರಿತು ಸಮಗ್ರ ತನಿಖೆ ನಡೆಸಬೇಕು, ತಪ್ಪಿದಲ್ಲಿ ತುಳುನಾಡು ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸುವುದು ಅನಿವಾರ್ಯ ಎಂದು ಎಚ್ಚರಿಸಿದ್ದಾರೆ.
ಆಸ್ಪತ್ರೆ ನಿರ್ಲಕ್ಷ್ಯದಿಂದಾಗಿ, ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಆ, ಜೀವ ಹೋಗಿದೆ ಅಂತ ಹೇಳ್ಕೊಂಡು ನಾವು ಆ, ಇವತ್ತು ನಮ್ಮ ಆರೋಗ್ಯ ಸಚಿವರಾದ ಆ, ದಿನೇಶ್ ಗುಂಡೂರಾವ್ ಅವರಿಗೆ ಆ, ಮನವಿ ಕೂಡ ನಮ್ಮ ಸಂಘಟನೆ ವತಿಯಿಂದ ಕೊಟ್ಟಿದ್ದೇವೆ. ಇದರ ಬಗ್ಗೆ ಉನ್ನತ ಮಟ್ಟ ತನಿಖೆ ಆಗಬೇಕು.
ಚಿಕ್ಕಮಗಳೂರಿನಿಂದ Mangaluru ಇಗೆ ಕರೆತರುವವರೆಗೂ ಚೆನ್ನಾಗಿಯೇ ಇದ್ದ ಪುನೀತ್ ಅವರಿಗೆ ಸ್ಕ್ಯಾನಿಂಗ್, ಎಕ್ಸ್ರೇ ಏನೂ ಮಾಡದೆ ಸಿಬ್ಬಂದಿ ಇಂಜೆಕ್ಷನ್ ನೀಡಿದ್ದರಿಂದ ಆರೋಗ್ಯದಲ್ಲಿ ಏರುಪೇರಾಗಿ ಮೃತಪಟ್ಟಿರುವುದಾಗಿ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ.